ಈ ಒಂದು ಮೂಢನಂಬಿಕೆಗಳನ್ನ ಜನರು ಮೂಢವಾಗಿ ನಂಬುತ್ತಾರೆ, ಅದರಿಂದ ಹೊರ ಬರ್ಲಿಕ್ಕೆ ಅವರಿಗೆ ಸಾಧ್ಯತೆ ಆಗ್ತಾ ಇಲ್ಲ. ಆದ್ರೆ ಪ್ರಯತ್ನಗಳನ್ನ ಮಾಡ್ತಾರೆ. ಆದ್ರೂನು ಕೂಡ ಅವ್ರಿಗೆ ಏನಂದ್ರೆ ಅದ್ರಲ್ಲಿ ಆ ಒಂದು ಅಹ್ ಬಂಧನದಲ್ಲಿ ಅವರು ತಮ್ಮ ಜೀವಿತಗಳನ್ನ ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಸೊ ಇಂತಹ ಜನರಿಗೆ ಯಾವ ರೀತಿಯಾದಂತ ಒಂದು ಉತ್ತರವನ್ನ ಕೊಡ್ಲಿಕ್ಕೆ ನೀವು ಬಯಸ್ತೀರಾ ಸರ್?
ಹೌದು, ನೀವು ಆಗ್ಲೇ ಮಾತಾಡಿದ್ರ ಗಿಣಿಶಾಸ್ತ್ರ ಅಂತ ಹೇಳಿದ್ರ. ಅದೇ ರೀತಿ ಎಷ್ಟೋ ಒಂದು ಮೂಢನಂಬಿಕೆಗಳಿಗೆ ಬಲಿಯಾಗಿ ಹೋಗ್ತಾ ಇದ್ದಾರೆ. ಯಾಕೆ ಅಂತಂದ್ರೆ ಅದ್ರ ಬಗ್ಗೆನೂ ಸ್ವಲ್ಪ ಮಾತಾಡ್ಬಿಡ್ತೀನಿ.
ಓಕೆ, ಈಗ ಸಾರಿ, ಇದು ಏನಂದ್ರೆ ಈ ಮೂಢನಂಬಿಕೆಗಳಲ್ಲಿ ನೀವು ಬೇಕಿದ್ರೆ ಉದಾಹರಣೆಗಳನ್ನ ನೀವು ಕೊಡ್ಬೋದು.
ಓಕೆ
ಓಕೆ, ಯಾವ ರೀತಿಯಾದಂತ ಒಂದು ಮೂಢನಂಬಿಕೆಗಳು ಅಂದ್ರೆ ಬಹಳ ತುಂಬಾ ಸೀರಿಯಸ್ ಆಗಿ ತಗೊಂತಾರಲ್ಲ. ಈಗ ತುಂಬಾ ಸೀರಿಯಸ್ ಆಗಿರೋದ್ರಲ್ಲಿ ಒಂದು ಯಾವ್ದು ಅಂತಂದ್ರೆ ನನಗ್ ಗೊತ್ತಿರೋದು ಒಂದು ಕಪ್ಪು ಬೆಕ್ಕು ಅಲ್ವಾ?
ಹೌದು.
ಕಪ್ಪು ಬೆಕ್ಕು ಹೋಯ್ತು ಅಂತಂದ್ರೆ ನಾನು ಸುಮಾರು ಜನನ್ನ ನೋಡಿದೀನಿ, ಗಾಡಿ ಓಡ್ಸೋದನ್ನ ನಿಲ್ಲಿಸ್ಬಿಡ್ತಾರೆ. ಒಂದ್ ಎರಡ್ ಮೂರ್ ನಿಮಿಷ ನಿಲ್ಸಿ ಆಮೇಲೆನೆ ಅದು ಎಡಭಾಗದಲ್ಲಿ ಹೋಗ್ಬೇಕೋ ಬಲ್ಭಾಗದಲ್ಲಿ ಹೋಗ್ಬೇಕೋ ಅದು ಅವ್ರಿಗೆ ಬಿಟ್ಟಿದ್ದು, ಅವ್ರು ಅದನ್ನ ಆಲೋಚನೆ ಮಾಡಿ ಹೋಗ್ತಾರೆ. ಸೊ ಈ ರೀತಿಯಾಗಿ ಸೀರಿಯಸ್ ಆಗಿ, ತುಂಬಾ ಸೀರಿಯಸ್ ಆಗಿ ತಗೊಳ್ಳುವಂತಹ ಒಂದು ನಂಬಿ ಮೂಢನಂಬಿಕೆಗಳ ವಿಚಾರದಲ್ಲಿ ಎಕ್ಸಾಂಪಲ್ಸ್ ಕೊಟ್ಟು ನೀವು ಹೇಳಿ ಸರ್.
ಅದು ಅದೇ ಹೇಳಿದ್ದು, ಈ ಗಿಣಿಶಾಸ್ತ್ರ ಅಂತಾನೆ ತಗೊಂಡ್ರೆ ಅದು ಒಂದು ಮೂಢನಂಬಿಕೆ ಅಂತ ಎಲ್ಲರಿಗೂ ಗೊತ್ತು. ಆದ್ರೂನು ಸಹಿತ ಜನ ಅಧಿಕವಾಗಿ ಶಿಕ್ಷಣದ ಕೊರತೆ ಇರ್ತಕ್ಕಂಥವ್ರು, ಆ ಅಜ್ಞಾನದಲ್ಲಿರ್ತಕ್ಕಂಥವ್ರು, ತಿಳುವಳಿಕೆ ಇಲ್ದಾಗ ಇರ್ತಕ್ಕಂಥವ್ರು, ಹಳ್ಳಿಗಳ ಜ ಜನಗಳು ಜಾಸ್ತಿ ಏನ್ ಮಾಡ್ತಾರೆ, ಈ ಗಿಣಿಶಾಸ್ತ್ರಗಳನ್ನ ಕೇಳಕ್ ಹೋಗ್ತಾರೆ. ನಾವು ಒಂದನ್ನ ಅದನ್ನ ಅರ್ಥ ಮಾಡ್ಕೊಳ್ಬೇಕು. ಗಿಣಿಶಾಸ್ತ್ರ ಹೇಳ್ತಕ್ಕಂಥವ್ನು ಅವ್ರ ಶಾಸ್ತ್ರ ಅವ್ರ ಬಗ್ಗೆನೆ ಭವಿಷ್ಯ ಅವ್ರಿಗೆ ಗೊತ್ತಿಲ್ಲ. ಫಸ್ಟ್ ಆಫ್ ಆಲ್ ಅವ್ರಿಗೆ ಅವ್ರ ಭವಿಷ್ಯನೇ ಗೊತ್ತಿದ್ರೆ ಅವ್ನ ಆ ರೋಡಲ್ಲಿ ಕುಂತ್ಕೊಳ್ಳೋಂತ ಅವಶ್ಯಕತೆನೇ ಇರ್ತಿರ್ಲಿಲ್ಲ. ಅವ್ ಅಷ್ಟು ನಮ್ಗೆ ಅರ್ಥ ಆಗ್ತಾ ಇಲ್ಲ, ತಿಳುವಳಿಕೆ ಬರ್ತಾ ಇಲ್ಲ ಅಂದ್ರೆ ಎಷ್ಟ್ರ ಮಟ್ಟಿಗೆ ನಮ್ಮನ್ನ ಯಾಮಾರಿಸ್ತಾ ಇದ್ದಾರೆ, ಎಷ್ಟ್ರ ಮಟ್ಟಿಗೆ ನಮ್ಮನ್ನ ಮೂಢನಂಬಿಕೆಗೆ ತಳ್ತಾ ಇದ್ದಾರೆ ಅನ್ನೋದನ್ನ ನಾವು ಫಸ್ಟ್ ನಿಧಾನಕ್ಕೆ ಆಲೋಚನೆ ಮಾಡ್ಬೇಕು. ನಾವು ಯಾವುದನ್ನು ಸಹಿತ ಪರೀಕ್ಷಿಸದೆ ಪರಿಶೀಲಿಸದೆ ಯಾರೋ ಹೇಳಿದ್ದನ್ನ ಸುಮ್ಮನೆ ನಂಬೋದೇ ಮೂಢನಂಬಿಕೆ ಅಂತ ನಮ್ಗೆ ಈಗಾಗಲೇ ಅರ್ಥ ಮಾಡ್ಕೊಂಡಿದೀವಿ. ಅದರಿಂದ ನಾವು ಹೊರ ಬರ್ಬೇಕು ಅಂತಂದ್ರೆ ಫಸ್ಟ್ ಶಿಕ್ಷಣವನ್ನ ತಿಳ್ಕೊಳ್ಬೇಕು, ಶಿಕ್ಷ ಅಥವಾ ಶಿಕ್ಷಣ ತಿಳ್ಕೊಂಡಿರೋರ ಹತ್ರ ವಿಚಾರ ಮಾಡ್ಬೇಕು. ಈ ತರ ಹೇಳ್ತಾರೆ ಶಿಕ್ಷ ಅವರು ಗಿಣಿಶಾಸ್ತ್ರದಲ್ಲಿ, ಹಿಂಗ್ ಮಾಡು ಹಂಗ್ ಮಾಡು, ನಿನಗೆ ಅಷ್ಟು ಕೋಟಿ ಸಿಗುತ್ತೆ ಅಥವಾ ಅಲ್ಲಿ ನಿಧಿ ಸಿಗುತ್ತೆ, ಅಲ್ಲಿ ಹೋಗಿ ಹೋಮ ಮಾಡು, ಇಂಥ ಬಲಿ ಕೊಡು, ಯಾರಿಗೂ ಹೇಳ್ಬೇಡ, ಅದ್ರಲ್ಲಿ ಬಂದಿದ್ರಲ್ಲಿ ನನಗೆ ಫಿಫ್ಟಿ ಪರ್ಸೆಂಟ್ ಕೊಡು, ಬೇರೆ ಏನೆಲ್ಲ ಅವ್ರಿಗೆ ಆಶೆಯನ್ನ ತೋರಿಸ್ತಾರೆ. ಅವನಿಗೆ ಮೂರ್ ನಾಲ್ಕು ಸರಿ ಬರ್ಮಾಡಿ ದುಡ್ಡುಗಳನ್ನ ಕಿತ್ಕೊಳ್ಳೋಂಥದ್ದು, ಪಾಪ ಯಾರಿಗೂ ಹೇಳ್ಬೇಡ, ಇದು ಸೀಕ್ರೆಟ್ ಆಗಿರು ಅಂತ ಹೇಳಿ ಯಾಮಾರಿಸ್ತಕ್ಕಂಥದ್ದೆಲ್ಲ ಮಾಡ್ತಾರೆ. ಉದಾಹರಣೆಗೆ ಇನ್ನು ಹಲವಾರು ನಂಬಿಕೆಗಳನ್ನ ಕೊಡ್ಬೋದು. ಒಂದು ಏನ ಉದಾಹರಣೆಗಳು ಅಂತಂದ್ರೆ, ಈ ನಿಂಬೆಹಣ್ಣು ಮತ್ತೆ ಮೆಣಸಿನ್ಕಾಯಿಗಳನ್ನ ಕಟ್ಟಿದ್ರೆ ದೃಷ್ಟಿ ಹೊರಟೋಗ್ಬಿಡುತ್ತೆ ಅಥವಾ ದೋಷ ಪಾಪ ಪರಿಹಾರ ಆಗುತ್ತೆ, ನಿನಗೆ ಅಂಗಡಿಗಳಿಗೆ ಒಳ್ಳೆ ಹಣ ತೊಂದರೆ ಎಲ್ಲ ನೀಗುತ್ತೆ, ಸೊ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅಂತ ಎಲ್ಲ ನಂಬಿಸ್ಬಿಟ್ಟು ಅವ್ರಿಗೆ ಅದೆಲ್ಲ ಕಟ್ತಾರೆ. ಇದನ್ನು ನಾವು ಮೂಢನಂಬಿಕೆ ಅಂತಾನೆ ಅಂದ್ಕೊಳ್ತೀವಿ. ಆದ್ರೆ ಅದ್ರ ಹಿಂದೆ ನಾವು ಯೋಚನೆ ಮಾಡ್ಬೇಕು, ವೈಜ್ಞಾನಿಕ ಕಾರಣಗಳು ಇರ್ತವೆ. ಅದನ್ನ ಏನಕ್ಕೆ ಕಟ್ತಿದ್ರು ಅಂತ ನಾವು ತಿಳ್ಕೊಂಡಾಗ ಮಾತ್ರ ಅದು ಒಳ್ಳೆ ನಂಬಿಕೆ ಆಗ್ತದೆ. ಯಾಕೆ ಅಂತಂದ್ರೆ ಅದ್ರಲ್ಲಿ ಇರ್ತಕ್ಕಂಥ ಕೆಲವು ಘಾಟಿನ ಅಂಶಗಳಿಂದ ಆ ಒಳಗಡೆ ಅಂಗಡಿ ಒಳಗಡೆ ಬ್ಯಾಕ್ಟೀರಿಯಾಗಳು ಮತ್ತು ಸೂಕ್ಷ್ಮಾಣು ಜೀವಿಗಳು ಒಳಗಡೆ ಬರ್ತಿರ್ಲಿಲ್ಲ. ಅದಕ್ಕೋಸ್ಕರ ಆ ಹಿಂದಿನ ಕಾಲದಲ್ಲಿ ಆ ಒಂದು ಆಚರಣೆಯನ್ನ ಮಾಡ್ಲಿಕ್ಕೆ ಹೇಳಿದ್ರು. ಅದು ನಮ್ಗೆ ಗೊತ್ತಿಲ್ದಲೆ ಏನೋ ಕಟ್ಬೇಕು, ಕಟ್ಟಿದ್ರೆ ಒಳ್ಳೇದಾಗ್ತತೆ ಅಂತ ಸುಮ್ನೆ ಕಟ್ಕೊಂತ ಹೋಗ್ತೀವಿ. ಅದು ನಮ್ಮ ಮುಂದಿನ ಪೀಳಿಗೆಗೆ ತುಂಬಾ ದೊಡ್ಡ ಆಘಾತಗಳನ್ನೇ ಮಾಡುವಂತ ಸಾಧ್ಯತೆ ಇರ್ತವೆ. ಆಚರಣೆಗಳು ಗೊತ್ತಿಲ್ದಲೆ, ಗುರಿ ಗೊತ್ತಿಲ್ದಲೆ, ತಿಳುವಳಿಕೆ ಇಲ್ದಲೆ ಮಾಡ್ತಾ ಹೋದ್ರೆ ಅದೇ ಮೂಢನಂಬಿಕೆಗಳು ಆಗ್ಬಿಡ್ತವೆ. ಅದೇ ರೀತಿ ಕುಂಬಳಕಾಯಿಗಳನ್ನ ಒಡೆಯುವಂಥದ್ದು. ಈಗ ಕುಂಬಳಕಾಯಿ ಹೊಡೆದ್ರೆ ಪಾಪ ಪರಿಹಾರ ಆಗ್ತತೆ, ಶಾಂತಿ ಸಿಗುತ್ತೆ. ಸುಮ್ನೆ ಏನೋ ಅದನ್ನ ತಿಳುವಳಿಕೆನೇ ಇಲ್ದಂಗೆ ಪ್ರತಿಯೊಬ್ರು ಹೊಡಿತೀವಿ. ಅದನ್ನ ನಾವು ಯಾವ ರೀತಿಯಲ್ಲಿ ನಿವಾರಣೆ ಮಾಡ್ಬೋದು ಅಂತ ಅಂತಂದ್ರೆ ಬೇರೆಯವ್ರಿಗೆ ಹೇಳ್ಬೇಕು, ಒಡಿದಲೇ ಇರ್ತಕ್ಕಂಥ ವ್ಯಕ್ತಿ ಎಷ್ಟು ಚೆನ್ನಾಗಿದ್ದಾನೆ, ಹಂಗಾರೆ ಅವ್ನು ಒಡೆದೇ ಇಲ್ವಲ್ಲ, ಇದಕ್ಕೂ ಅದಕ್ಕೂ ಏನು ವ್ಯತ್ಯಾಸ ಇರುತ್ತೆ ಎಂದಾದ್ರೂ ಯೋಚನೆ ಮಾಡಿದೀರಾ? ಈ ತರ ಮೂಢನಂಬಿಕೆಯಲ್ಲಿ ಯಾರು ಮಾಡ್ದಲೇ ಇದ್ದಾರಲ್ಲ, ಅವರೆಲ್ಲ ಹೆಂಗಿದ್ದಾರೆ? ಪಾಶ್ಚಿಮಾತ್ಯ ದೇಶಗಳೆಲ್ಲ ಅವ್ರು ಎಷ್ಟು ಮುಂದುವರೆದಿದ್ದಾರೆ. ಅಲ್ಲಿ ನಮ್ಮ ದೇಶದಲ್ಲೇ ಅನೇಕ ಉದಾಹರಣೆಗಳನ್ನ ನಾವು ಕೊಡ್ಬೋದು. ಬೇರೆ ಧರ್ಮಗಳವರು ಈ ಮೂಢನಂಬಿಕೆಗಳನ್ನು ಯಾವುದನ್ನು ಮಾಡ್ತಾ ಇಲ್ವಲ್ಲ, ಅವ್ರು ಎಷ್ಟು ಚೆನ್ನಾಗಿದ್ದಾರೆ, ಎಷ್ಟು ಅನುಕೂಲವಾಗಿದ್ದಾರೆ, ಎಷ್ಟು ಒಂದು ಶಾಂತಿಯುತವಾದಂತ ಸಮಾಧಾನದಂತ ಜೀವನವನ್ನ ನಡೆಸ್ತಾ ಇದಾರಲ್ಲ. ನಾವು ಈ ಮೂಢನಂಬಿಕೆಗೆ ಬಲಿಯಾಗಿ ಎಷ್ಟು ಕಷ್ಟ, ಚಿಂತೆ, ನೋವು, ಅನಾರೋಗ್ಯಗಳು ಮತ್ತೆ ಹಣಕಾಸಿನ ಎಲ್ಲವನ್ನ ನಷ್ಟಪಡಿಸ್ಕೊಂಡು ಒದ್ದಾಡ್ತಾ ಇದೀವಲ್ಲ ಅನ್ನುವಂಥ ತಿಳುವಳಿಕೆಗಳನ್ನ ನಾವು ನಮ್ಮ ಕುಟುಂಬಗಳಲ್ಲಿ, ಅಕ್ಕಪಕ್ಕದಲ್ಲಿ, ಸಮಾಜಗಳಲ್ಲಿ ತಿಳುವಳಿಕೆಗಳನ್ನ ಕೊಡುವಂಥದ್ದು ತುಂಬಾ ಒಳ್ಳೆ ಕಾರ್ಯಕ್ರಮಗಳಿದು. ಯಾಕೆ ಅಂತಂದ್ರೆ ಹಲವಾರು ಮೂಢನಂಬಿಕೆಗಳಿದಾವೆ. ಸುಮ್ ಸುಮ್ನೆ ಹೇಳ್ತಾರೆ ಕೆಲವರು, ಮರವ ಕಂಡಲ್ಲಿ ಬಸವಣ್ಣವ್ರು ಹೇಳ್ತಾರೆ, ಮರವ ಕಂಡಲ್ಲಿ ಸುತ್ತುವರಯ್ಯ, ಜಲವ ಕಂಡಲ್ಲಿ ಮುಳುಗುವರಯ್ಯ, ಬತ್ತುವ ಮರವ ಬತ್ತುವ ಜಲವ ಒಣಗುವ ಮರವ ಬಲ್ಲವರು ನಿಮ್ಮ ನೆತ್ತ ಬಲ್ಲರು ಕೂಡಲ ಸಂಗಮ ದೇವ ಅಂತಾರೆ. ಅಂದ್ರೆ ಒಂದು ನಂಬಿಕೆ ಏನಪ್ಪಾ ಅಂದ್ರೆ, ಮರ ಸುತ್ತಬಿಟ್ರೆ ನಿನಗೆ ಮಕ್ಕಳಾಗ್ಬಿಡ್ತವೆ, ಅಥವಾ ನೀರಿನಲ್ಲಿ ಮುಳುಗ್ಬಿಟ್ರೆ ನಿನಗೆ ಪಾಪ ಹೋಗ್ಬಿಡ್ತವೆ ಅಂತೆಲ್ಲ ಹೇಳ್ತಾರೆ. ಅದಕ್ಕೆ ಸರ್ವಜ್ಞ ಒಂದ್ ಕಡೆ ಹೇಳ್ತಾರೆ, ನೀರಲ್ಲಿ ಕಂಡ ಕಂಡ ನೀರಲ್ಲಿ ಎಲ್ಲ ಮುಳುಗ್ತೀಯ ನೀನು, ಪರಲೋಕ ಸ್ವರ್ಗಕ್ಕೆ ಹೋಗ್ಬಿಡ್ತೀಯ ಅಂತ ಅಂತೀಯಲ್ಲ, ಅದೇ ದಿನ ಕಪ್ಪೆ ನೀರ್ನಲ್ಲಿ ದಿನಾ ಮುಳುಗಿ ಮುಳುಗಿ ಹೇಳ್ತದೆ, ಅದ್ ಯಾಕೆ ಹೋಗ್ಲಿಲ್ಲ ಸ್ವರ್ಗಕ್ಕೆ ಅಂತ ಒಂದು ಕ್ವಶನ್ ಕೇಳ್ತಾರೆ. ಅದೇ ಬಸವಣ್ಣವರು ಅದೇ ಹೇಳೋದು, ಒಂದಿನ ಮರ ಒಣಗೋಗ್ಬಿಡುತ್ತೆ ಬೇಸಿಗೆ ಕಾಲ ಬಂದ್ರೆ, ಬೇಸಿಗೆ ಕಾಲ ಬಂದ್ರೆ ನೀರು ಸಹಿತ ಒಣಗೋಗ್ಬಿಡುತ್ತೆ. ಅಲ್ಲಿ ನಿಜವಾದ ಒಂದು ದೇವರು ಅನ್ನೋದಿದ್ರೆ ಅದು ಎರಡು ಏನ್ ಮಾಡ್ಬಾರ್ದು, ಒಣಗೋಗ್ಬಾರ್ದು, ಬತ್ತೋಗ್ಬಾರ್ದು. ಇಷ್ಟನ್ನೇ ಮನುಷ್ಯ ಅರ್ಥ ಮಾಡ್ಕೊಳಕ್ಕಾಗಲ್ಲ, ಇನ್ನು ಸೃಷ್ಟಿ ಮಾಡಿರಂತ ನಿನ್ನನ್ನ ದೇವರನ್ನ ಅರ್ಥ ಮಾಡ್ಕೊಳಕ್ ಸಾಧ್ಯನಾ ಅಂತ ಕ್ವಶನ್ ಕೇಳ್ತಾರೆ. ಅಂದ್ರೆ ನಾವು ಅಜ್ಞಾನದಿಂದ ಏನ್ ಮಾಡ್ತಾ ಇದೀವಿ, ಅವ್ರು ಏನ್ ಕೇಳಿದರೆ, ಪೂರ್ವಾಪರಗಳನ್ನ ಚಿಂತೆ ಮಾಡೋಕ್ಕೂ ಹೋಗಲ್ಲ. ಆಮೇಲೆ ಹಳ್ಳಿ ಮರದ ಹತ್ರ ಸಂಜೆ ನೀನು ಕುತ್ಕೊಳ್ಬಾರ್ದು ಅಂತ ಹೇಳ್ತಾರೆ. ಏನಕ್ಕೆ ಕುತ್ಕೊಳ್ಬಾರ್ದು ಅಂತ ಹೇಳ್ತಾರೆ? ಇದು ಮೂಢನಂಬಿಕೆನಾ ಒಳ್ಳೆ ನಂಬಿಕೆನಾ ಅಂತ ನಾವು ನೋಡ್ಬೇಕಾದ್ರೆ ಇದಕ್ಕೆ ವೈಜ್ಞಾನಿಕ ಕಾರಣಗಳು ಇರ್ತವೆ. ಇವೆಲ್ಲ ನಮ್ಗೆ ತಿಳುವಳಿಕೆನೇ ಇರಲ್ಲ. ಸಂಜೆ ಹೊತ್ತು ಅರಳಿ ಮರದಲ್ಲಿ ಇಂಗಾಲದ ಡೈಆಕ್ಸೈಡ್ ಬಿಡುಗಡೆ ಆಗೋದ್ರಿಂದ ಹಲವಾರು ರೀತಿಯಲ್ಲಿ ಕಾಯಿಲೆಗಳು ಬರ್ತವೆ.
ಅದಕ್ಕೋಸ್ಕರ ದೊಡ್ಡವ್ರು ಏನ್ ಮಾಡಿರ್ತಾರೆ, ಮರಳ ಮರಗಳ ಕೆಳಗಡೆ ಸಂಜೆ ಕುತ್ಕೊಳ್ಬಾರ್ದು ಅಂತ ಒಂದು ಹೇಳಿರ್ತಾರೆ. ಇದನ್ನ ತಿಳಿದಲೇ ಏ ಕುತ್ಕೊಂಡ್ಬಿಟ್ರೆ ಅಲ್ಲಿ ಬ್ರಹ್ಮ ರಾಕ್ಷಸ ಇರ್ತಾನಂತೆ, ಅಲ್ಲಿ ತುಂಬಾ ನಮ್ಗೆ ಏನಾದ್ರು ತೊಂದರೆ ಆಗ್ಬಿಡ್ತದಂತೆ ಅಂತ ಭಯದಲ್ಲಿ ಬದುಕ್ತಾರೆ ಜನ. ಅದು ವೈಜ್ಞಾನಿಕ ಕಾರಣ, ವೈಜ್ಞಾನಿಕ ತಿಳುವಳಿಕೆ ಗೊತ್ತಿರಲ್ಲ. ಅದೇ ರೀತಿ ಲೋಕದಲ್ಲಿ ನಮ್ಗೆ ಜಗತ್ತಿನ ಒಂದು ರಚನೆ ಏನಾಗಿದೆ, ಜಗತ್ತಿನಲ್ಲಿ ಪ್ರಾಣಿ ಪಕ್ಷಿ ಮನುಷ್ಯ ಯಾವ ರೀತಿ ಸೃಷ್ಟಿಯಾಗಿದ್ದಾನೆ, ಇವುಗಳ ತಿಳುವಳಿಕೆನೇ ಇಲ್ದಲೆ ಯಾರೋ ಏನೋ ಹೇಳಿದ್ರೆ ಸುಮ್ಮನೆ ಹೋಗಿ ನಂಬಿಡ್ತಾರೆ. ಮೊನ್ನೆ ಟಿವಿನಲ್ಲಿ ಒಂದು ಕಾರ್ಯಕ್ರಮ ನೋಡಿದಾಗ ಒಂದು ಮಗು ಅಂಗ ವೈಫಲ್ಯದಿಂದ ಆ ಹುಟ್ಟಿತ್ತು. ಆ ಮಗುವಿಗೆ ಸ್ವಲ್ಪ ಮೂಗು ಉದ್ದ ಬೆಳೆದಿದ್ಕೆ ಅಕ್ಕಪಕ್ಕದ ಮನೆಯವರು ಮತ್ತೆ ಊರಿನ ಜನಗಳೆಲ್ಲ ದೇವ್ರ ಅವತಾರ ಎತ್ಬಿಟ್ಟಿದ್ದಾನೆ ಅಂತ ಎಲ್ರು ಬಂದು ಆ ಮಗುವಿಗೆ ಪೂಜೆ ಮಾಡುವಂತ ಒಂದು ಪದ್ಧತಿಯನ್ನ ನೋಡುದು. ಇದು ಎಷ್ಟರ ಮಟ್ಟಿಗೆ ಸರಿ, ಯಾಮಾರಿಸ್ತಕ್ಕಂಥದ್ದು. ಇದನ್ನೇ ಒಂದು ವ್ಯಾಪಾರವನ್ನು ಮಾಡ್ಕೊಳ್ಳೋಂತ ಜನಗಳು ಲೋಕದಲ್ಲಿ ಇದ್ದಾರೆ. ಅದನ್ನೇ ಬಂಡವಾಳ ಮಾಡ್ಕೊಂಡು ಜನಗಳನ್ನೆಲ್ಲ ಮೋಸ ಮಾಡುವಂತ ಜನಗಳು ಇದ್ದಾರೆ. ನಾವು ಅದರಿಂದ ಇವನ್ನೆಲ್ಲ ಸರಿಯಾದ ತಿಳುವಳಿಕೆಯನ್ನ ಪಡ್ಕೊಳ್ಬೇಕು ಅಂದ್ರೆ ಈ ತರ ಸುದ್ದಿ ಮಾಧ್ಯಮದಲ್ಲೂ ಅವರು ಸಹಿತ ಈ ರೀತಿ ಒಂದು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನ ಜನಗಳಿಗೆ ತಿಳುವಳಿಕೆ ಕೊಡುವಂತ ಕಾರ್ಯಕ್ರಮಗಳನ್ನೇ ಮಾಡ್ಬೇಕು. ಯಾಕೆಂದ್ರೆ ಇವತ್ತು ಲೋಕದಲ್ಲಿ ಇಂಥ ಕಾರ್ಯಗಳನ್ನ ಯಾರು ಗಮನ ಕೊಡಕ್ ಹೋಗಲ್ಲ. ಎಂಟರ್ಟೈನ್ಮೆಂಟ್ ಮಾಡುವಂತವು, ಕಾಮಿಡಿಗಳು ಮಾಡುವಂತವು, ಅಂದ್ರೆ ಜೀವನಕ್ಕೆ ಬೇಕಾಗಿರುವಂತ ಕೆಲಸಗಳನ್ನ ಮಾಡಕ್ ಹೋಗಲ್ಲ. ಕ್ಷಣಿಕವಾದಂತ ಒಂದು ಸುಖ ಸಂತೋಷ ಬರುವಂತ ಕಾರ್ಯಕ್ರಮಗಳನ್ನೇ ಮಾಡ್ತಾರೆ ಹೊರತು ಅವ್ರ ಜೀವನದಲ್ಲಿ ಶಾಂತಿ ಸಮಾಧಾನದಿಂದ ಬರುವಂತ ಕಾರ್ಯಕ್ರಮಗಳನ್ನ, ಧಾರ್ಮಿಕ ಕಾರ್ಯಕ್ರಮಗಳನ್ನ, ಬುದ್ಧಿ ಹೇಳುವಂತ ಕೆಲಸಗಳನ್ನ ಇವತ್ತು ಲೋಕದಲ್ಲಿ ಯಾರು ಮಾಡ್ತಾ ಇಲ್ಲ. ಎಲ್ಲೋ ಸ್ವಲ್ಪ ಜನ ಇದ್ದಾರೆ. ಆದ್ರೆ ಹಿಂದಿನ ಕಾಲದಂತ ದೊಡ್ಡ ದೊಡ್ಡ ವ್ಯಕ್ತಿಗಳು, ದಾಸರುಗಳು, ವಚನಕಾರರು, ಸಾಹಿತಿಗಳು ಇವರೆಲ್ಲ ಏನ್ ಮಾಡಿದ್ರು ಅಂದ್ರೆ ಜಗತ್ತಿಗೆ ತಮ್ಮನ್ನ ಮೇಣದ ಬತ್ತಿ ತರ ತಾನುರಿದು ಜಗಕ್ಕೆಲ್ಲ ಬೆಳಕು ಕೊಡೋ ತರ ಅವ್ರ ಏನ್ ಮಾಡಿದ್ರು ಅಂದ್ರೆ ನಡೆದಾಡ್ಕೊಂಡು ಜನಗಳಿಗೆ ನೀತಿ ಪಾಠಗಳನ್ನ, ನೀತಿ ಕತೆಗಳನ್ನ, ನೀತಿ ಮುಖಾಂತರ ಹಾಡುಗಳನ್ನ ಹೇಳಿ ಅವ್ರ ಮನಸ್ಸಿನಲ್ಲಿರುವಂತ ಮೂಢನಂಬಿಕೆಗಳನ್ನ ಹೋಗಲಾಡಿಸ್ರು. ಬಸವಣ್ಣವರು ಅದೇ ತರ ಈ ಒಂದು ಹಾವಿನ ಬಗ್ಗೆನೂ ಬರ್ದಿದ್ದಾರೆ ಒಂದು ಕವನನ. ಏನಂತಂದ್ರೆ, ಕಲ್ಲು ನಾಗರ ಕಂಡರೆ ಆಲೆರವರಯ್ಯ, ದಿಟ ನಾಗರ ಕಂಡರೆ ಕೊಲ್ಲಂಬರಯ್ಯ, ಉಂಬುವ ಶರಣ ಬಂದರೆ ನಡೆಯೆಂಬುವರು, ಉಂಬದ ಲಿಂಗಕ್ಕೆ ಅನ್ನವನ್ನು ತಿನ್ನು ಅಂತ ಹೇಳ್ತಾರೆ. ಆ ರೀತಿಯಲ್ಲಿ ನಾವು ನಂಬಿಕೆ ಯಾವ ರೀತಿ ಇದೀವಿ ಅಂತಂದ್ರೆ, ನಿಜವಾದ ಶರಣರು, ನಿಜವಾದ ಭಿಕ್ಷುಕ ಪಾಪ ಊಟ ಬಂದ್ರೆ ಕೊಡೋದಿಲ್ಲ, ಆದ್ರೆ ಕಲ್ಲು ಹೋಗಿ ನಾವು ತಿನ್ನು ತಿನ್ನು ಅಂತ ಹೇಳಿ ಅದನ್ನ ವೇಸ್ಟ್ ಮಾಡ್ತೀವಿ. ಅಂದ್ರೆ ಇದು ಮೂಢನಂಬಿಕೆ. ನಿಜವಾದ ದೇವರು ಎಲ್ಲಿರ್ತಾರೆ? ಬಸವಣ್ಣವ್ರು ಹೇಳ್ತಾರೆ, ನನ್ನ ಕಾಲೇ ಕಂಬವಯ್ಯ, ನನ್ನ ಶಿರವೇ ಒನ್ನ ಕಳಸವಯ್ಯ, ನನ್ನ ದೇಹನೇ ದೇಗುಲ ಅನ್ಬಿಟ್ರು. ನರನಿಗೆ, ಒಬ್ಬ ಮನುಷ್ಯನಿಗೆ ನಾವು ಏನೇ ಮಾಡಿದ್ರು ಅದು ದೇವರಿಗೆ ಮಾಡ್ದಂಗೆ ಅನ್ನೋಂಥ ಒಂದು ನೀತಿ ಕಥೆಗಳನ್ನೆಲ್ಲ ನಮ್ಗೆ ಹೇಳಿದ್ದಾರೆ. ಅಂದ್ರೆ ಈ ಮೂಢನಂಬಿಕೆ ಹೋಗ್ಲಾಡಿಸ್ಬೇಕು ಅಂತಂದ್ರೆ ಈ ತರ ಮಹನೀಯರು, ಮಹಾನುಭಾವರು, ದೊಡ್ಡ ದೊಡ್ಡ ದಾಸರುಗಳು, ವಚನಕಾರರುಗಳ ಸಾಹಿತ್ಯಗಳನ್ನ ಓದೋದು ಅಥವಾ ಕೇಳಿಸ್ಕೊಳ್ಳುವಂಥದ್ದು. ಓದಕ್ ಗೊತ್ತಿಲ್ಲ ಅಂದ್ರೆ ಈ ತರ ಕಾರ್ಯಕ್ರಮಗಳನ್ನೆಲ್ಲ ನಾವು ನೋಡಿದಾಗ, ಓದಿದಾಗ, ತಿಳುವಳಿಕೆ ಮಾಡಿದಾಗ ಈ ಮೂಢನಂಬಿಕೆಗಳನ್ನ ಹೋಗ್ಲಾಡ್ಸೋದು ಕಷ್ಟ ಏನಲ್ಲ.
ಸರ್, ತುಂಬಾ ಚೆನ್ನಾಗಿ ನೀವು ಹೇಳಿದ್ರಿ. ಆ, ಸಂತೋಷ ಆಯ್ತಾ ಅವ್ರು ಹೇಳಿದಂತ ಒಂದು ಮಾತುಗಳಿಗೆ?
ಬಹಳ ಚೆನ್ನ.
ತುಂಬಾ ತುಂಬಾ ಚೆನ್ನಾಗಿ ಹೇಳಿದ್ರು, ಬಹಳ ಸಮಂಜಸವಾಗಿತ್ತು ಇದು. ಅದೇ ನಾನು ಅದ ಅದೇ ಅಂದ್ರೆ ಮಾರ್ಮಿಕವಾಗಿ ಹೇಳಿದ್ದದು.
ಓಕೆ,
ಆಮೇಲೆ ಮೊದಲೇ ಹೇಳಿದ್ದೆ, ವಚನಕಾರರಲ್ಲಿ ಹೇಳಿದ್ರು, ಜ್ಯೋತಿಷ್ಯವನ್ನ ನಂಬದಿರು ಜ್ಯೋತಿರ್ ವಿಜ್ಞಾನ ನಂಬು ಅಂತ. ಅಲ್ಲಿ ಸೈನ್ಸ್ ಇದೆ.
ಕರೆಕ್ಟ್.
ಅದು ಅಂದ್ರೆ ಬನ್ನಿ ಮರಕ್ ಪೂಜೆ ಮಾಡಿ ಬರ್ರಿ ಮಕ್ಳಾಗತ್ತೆ ಅಂತಾರಲ್ಲ, ಅಲ್ಲಿ ಆಕ್ಸಿಜನ್ ಬಹಳ ಪ್ಯೂರಿಟಿ ಆಗಿ ಚೆನ್ನಾಗ್ ಸಿಗತ್ತೆ. ಆಮೇಲೆ ಅಲ್ಲಿ ಹಸಿರು ಏನಾಗತ್ತೆ, ಅದು ಬ್ರಾಹ್ಮಿ ಮುಹೂರ್ತ, ಅಲ್ಲಿ ಓಜೋನ್ ವಾತಾವರಣ ಚೆನ್ನಾಗ್ ಸಿಗತ್ತೆ. ಅದಕ್ಕೆ ಅಲ್ಲಿ ಇದಾಗತ್ತೆ. ಆಮೇಲೆ ಆ ಬ- ಪೂಜೆಯ ನೆಪದಲ್ಲಿ ಒಳ್ಳೆ ನ್ಯೂಟ್ರಿಷನ್ ಫುಡ್ ತಗೊಳ್ತಾರೆ. ಅದು ಅವಾಗ ಅಲ್ಲಿ ಅವ್ರ ಮಾನಸಿಕವಾಗಿ ಅವರು ಕಾನ್ಫಿಡೆಂಟ್ ಆಗಿ ಇರಕ್ ಸಾಧ್ಯ ಆಗತ್ತೆ. ಅದನ್ನ ಏನಾಗ್ಬಿಡ್ತಾರೆ, ಎನ್ ಕ್ಯಾಶ್ ಮಾಡ್ತಾರೆ. ಮಧ್ಯವರ್ತಿಗಳು ಏನ್ ಮಾಡ್ಬಿಡ್ತಾರೆ, ಎನ್ ಕ್ಯಾಶ್ ಮಾಡ್ತಾರೆ.
ಓಕೆ,
ಹಾಗಾಗಿ ಅದು ಈ ರೀತಿ ಆಗತ್ತೆ. ಆಮೇಲೆ ದೇವರು ಮೈ ಮೇಲ್ ಬರ್ತಾನೆ ಅನ್ನೋದು ಅದನ್ನೆಲ್ಲ ಒಂಥರ ಎನ್ ಕ್ಯಾಶ್ ಮಾಡ್ಬಿಟ್ಟು ಅದು ಖಂಡಿತ ಇಲ್ಲ. ಅವರಿಗೆ ಮಾನಸಿಕವಾಗಿ ಅವ್ರದ್ದು ಯಾವ್ದೋ ಒಂದು ಕಾಯಿಲೆ ಇರುತ್ತೆ. ಅಂದ್ರೆ ಕೆಲವರಿಗೆ ಅತೃಪ್ತ ಭಾವನೆ ಇರತ್ತೆ. ಅವ್ರು ಏನ್ ಮಾಡ್ತಿರ್ತಾರೆ ಅಂದ್ರೆ, ಎಲ್ರು ನನ್ನನ್ ನೋಡ್ಬೇಕು, ನನ್ನನ್ ಫೈಂಡ್ ಔಟ್ ಮಾಡ್ಬೇಕು, ನನಗ್ ಕೇಳ್ಬೇಕು ಅಂತ ಆ ಒಂದು ಮಕ್ಳಲ್ಲೂ ಬಹಳ ಇರುತ್ತದು.
ಹಾ,
ನನ್ನನ್ ಯಾರು ಕೇಳಲ್ಲ ಮಾಡಲ್ಲ ಅಂತಿರ್ತಾರೆ.
ಓಕೆ,
ಆ ರೀತಿ ಇದ್ದಾಗ ಅವ್ರ ಏನ್ ಮಾಡ್ಬಿಡ್ತಾರೆ ಅಂದ್ರೆ, ಒಂಥರ ಏನೋ ಹಿಸ್ಟೀರಿಯಾ ಇದ್ದ ಒಂಥರ ಏನೋ ಒಂಥರ ಮಾಡಿ ಎಲ್ಲ ಶಿವರಿಷ್ ಆದಂಗ್ ಮಾಡಿ ಏನೋ ಮಾಡಿ ಕೂಗಾಡಿ ಹಾ ಹೂ ಅಂತಾರೆ. ನೀನು ಆ, ದೇವಮ್ಮನ ನೀನು ಅಂದ್ರೆ ಹ್ಞೂ, ನೀನು ಅಜ್ಜನ ಆದ್ರೆ ಹ್ಞೂ ಅನ್ನೋದು, ಹಂಗೆಲ್ಲಾ ಅಂತಿರ್ತವೆ.
ಹ್ಮ್,
ಆ ಮಕ್ಳನ್ ಕರ್ಕೊಂಡ್ ಬಂದು ಕೌನ್ಸಿಲಿಂಗ್ ಮಾಡ್ದಾಗ ಗೊತ್ತಾಗತ್ತೆ ಯಾಕೆ ಏನು ಅಂತ ಹೇಳಿ.
ಓಕೆ,
ಮೆತ್ತಗ್ ಮಾತಾಡ್ದಾಗ, ಮುದ್ದಾಗ್ ಮಾತಾಡ್ದಾಗ ಹೇಳ್ತವೆ, ಇಲ್ಲ ನಂಗ ಅವ್ರು ಯಾರು ನನ್ನನ್ ನೋಡ್ತಾ ಇರ್ಲಿಲ್ಲ, ನನ್ ಕಡೆ ಗಮನ ಕೊಡ್ತಾ ಇರ್ಲಿಲ್ಲ.
ನಾವು
ಹಾಗೆ ದೊಡ್ಡವರಲ್ಲೂ ಆ ಮನೋಭಾವನೆ ಇರುತ್ತೆ. ಅಂದ್ರೆ ಸಾಂಸಾರಿಕವಾಗಿ ಕೆಲವ್ರ ಫ್ಯಾಮಿಲಿನಲ್ಲಿ ಏನೋ ತೊಂದ್ರೆಗಳಿರ್ತವೆ, ಅಂದ್ರೆ ಹೊಂದಾಣಿಕೆ ಇಲ್ದೇ ಇದ್ದಾಗ ಹಂಗ ಅಂದ್ ಎದುರ್ಸ್ಬಿಟ್ರೆ, ದೆವ್ವ ಬಂದಿದೆ ಅಥವಾ ಏನೋ ಬಂದಿದೆ ಅಂತ ಎದುರ್ಸ್ಬಿಟ್ರೆ ನನ್ ತಂಟೆಗೆ ಯಾರು ಬರಲ್ಲ.
ಹ್ಮ್, ಅದೇ. ಸೊ ಹ್ಮ್, ಓಕೆ, ಈಗ ಬೇ ಹಾ.